ಸುವರ್ಣ ಕರ್ನಾಟಕ ವೃತ್ತಿನಿರತ ಪತ್ರಕರ್ತರ ಸಂಘಟನೆಯನ್ನು ಪತ್ರಕರ್ತರ ಜ್ವಲಂತ ಸಮಸ್ಯೆಗಳನ್ನು ಈಡೇರಿಸುವ ಸಲುವಾಗಿ ಹಾಗೂ ಬಿಡಿ ಪತ್ರಕರ್ತರ ಸವಲತ್ತುಗಳನ್ನು ಈಡೇರಿಸುವ ಉದ್ದೇಶದಿಂದ ರಾಜ್ಯ ಪದಾಧಿಕಾರಿಗಳಾದ ಹಿರಿಯರಾದ ಜಿ ರಾಮಾಚಾರಿ ಗೌರವಾಧ್ಯಕ್ಷರು ಹಾಗೂ ಕೆ ಗೋಪಾಲ ಹಾಗೂ ಪ್ರಧಾನ ಕಾರ್ಯದರ್ಶಿಯಾದ ಶ್ರೀ ಮೌರ್ಯ ಪೂಜಾರಿರವರ ನೇತೃತ್ವದಲ್ಲಿ ರಾಜ್ಯದಲ್ಲಿ ನೂತನವಾಗಿ ಸುವರ್ಣ ಕರ್ನಾಟಕ ವೃತ್ತಿನಿರತ ಪತ್ರಕರ್ತರ ಸಂಘಟನೆಯನ್ನು ಪ್ರಾರಂಭ ಮಾಡಿದ್ದು, ಇದನ್ನು ಪ್ರತಿ ಜಿಲ್ಲೆಯಲ್ಲಿ ಸಂಘಟನೆಯನ್ನಾಗಿ ಬೆಳೆಸುವಂತಹ ಉದ್ದೇಶದಿಂದ ಇಂದು ಕುಂದಾನಗರಿ ಬೆಳಗಾವಿ ಜಿಲ್ಲೆಯಲ್ಲಿ ಇಂದು ಪತ್ರಕರ್ತರ ಸಭೆಯನ್ನು ಬೆಳಗಾವಿಯ ಸರ್ಕಿಟ್ ಹೌಸ್ನಲ್ಲಿ ಏರ್ಪಡಿಸಲಾಗಿತ್ತು. ಸಭೆಯಲ್ಲಿ ಜಿಲ್ಲಾ ಪದಾಧಿಕಾರಿಗಳ ನೇಮಕ ಹಾಗೂ ಸಂಘಟನೆಯ ಸದಸ್ಯತ್ವವನ್ನು ಮಾಡಲಾಯಿತು. ಜಿಲ್ಲೆಯ ಪ್ರತಿಯೊಂದು ತಾಲೂಕಿನಿಂದ ಪದಾಧಿಕಾರಿಗಳನ್ನು ಆಯ್ಕೆ ಮಾಡಿ ಎಂದು ಜಿಲ್ಲಾ ಸಮಿತಿಯ ಸಂಪೂರ್ಣ ಘಟಕವನ್ನು ರಚನೆ ಮಾಡಲಾಯಿತು. ಹಾಗೂ ಎಲ್ಲರ ಸಹಮತದಿಂದ ಜಿಲ್ಲಾ ಪದಾಧಿಕಾರಿಗಳ ಹುದ್ದೆಯನ್ನು ಆಯ್ಕೆ ಮಾಡಿ ಸುವರ್ಣ ಕರ್ನಾಟಕ ವೃತ್ತಿನಿರತ ಪತ್ರಕರ್ತರ ಸಂಘದ ಜಿಲ್ಲಾ ಸಮಿತಿಯನ್ನು ಆಯ್ಕೆ ಮಾಡಲಾಯಿತು. ಬೆಳಗಾವಿ ಜಿಲ್ಲೆಯ ಪದಾಧಿಕಾರಿಗಳಾದ ಸುರೇಶ್ ಪರಗನ್ನವರ್ ಗೌರವಾಧ್ಯಕ್ಷರು, ಮಹಂತೇಶ್ ಹಿರೇಮಠ್ ಅಧ್ಯಕ್ಷರು, ಬಸನಗೌಡ ಚಿಕ್ಕನಗೌಡರ್ ಸಮನ್ವಯ ಸಮಿತಿ ಸಂಚಾಲಕರು, ಗುರುಪಾದ ದಾನನ್ನವರ್ ಪ್ರಧಾನ ಕಾರ್ಯದರ್ಶಿ, ರವೀಂದ್ರ ರಾ ಹುಡೇದ್ ಖಜಾಂಚಿ, ಮಂಜುನಾಥ್ ಕುಲಕರ್ಣಿ ಉಪಾಧ್ಯಕ್ಷರು, ಪುಂಡಲೀಕ್ ಸುನಗಾರ್ ಉಪಾಧ್ಯಕ್ಷರು, ಮಂಜುನಾಥ್ ಮನಿವಡ್ಡರ್ ಸಂಘಟನಾ ಕಾರ್ಯದರ್ಶಿ, ರಾಜು ಮೋರೆ ಉಪಾಧ್ಯಕ್ಷರು, ಚಂದ್ರು ಮಾನೆ ಸಂಘಟನಾ ಕಾರ್ಯದರ್ಶಿ, ಗಣೇಶ್ ನಲವಡೆ ಸಹ ಕಾರ್ಯದರ್ಶಿ. ಈ ರೀತಿಯಾಗಿ ಜಿಲ್ಲಾ ಪದಾಧಿಕಾರಿಗಳ ಆಯ್ಕೆ ಮಾಡಿ ರಾಜ್ಯ ಸಮಿತಿಗೆ ಕಳುಹಿಸಲಾಯಿತು.
ಇವತ್ತಿನ ದಿವಸ ನಾವು ಸುವರ್ಣ ಕರ್ನಾಟಕ ವೃತ್ತಿನಿರತ ಪತ್ರಕರ್ತರ ಸಂಘ ಸಭೆಗೋಸ್ಕರ ನಮ್ಮ ಬೆಳಗಾವಿ ಜಿಲ್ಲೆಯ ಪದಾಧಿಕಾರಿಗಳು ಬಂದದಕ್ಕೋಸ್ಕರ ಅವರೆಲ್ಲರಿಗೂ ನಾವು ನಮನ ಸಲ್ಲಿಸುತ್ತಾ, ಇವತ್ತು ರಾಜ್ಯ ಮಟ್ಟದಲ್ಲಿ ನಮ್ಮ ಸುವರ್ಣ ಕರ್ನಾಟಕ ವೃತ್ತಿನಿರತ ಪತ್ರಕರ್ತರ ಸಂಘದ ಅವರ ಮೇರೆಗೆ ನಾವು ನಮ್ಮ ಜಿಲ್ಲಾ ಮಟ್ಟದ ಸಮಿತಿಯಲ್ಲಿ ನಮ್ಮ ಪದಾಧಿಕಾರಿಗಳನ್ನು ನಾವು ಆಯ್ಕೆ ಮಾಡಿದ್ದೇವೆ. ಈ ಆಯ್ಕೆಯಲ್ಲಿ ನಮ್ಮ ಬೆಳಗಾವಿ ಜಿಲ್ಲೆಯ ಪ್ರತಿಯೊಂದು ತಾಲೂಕಿನ ಒಂದಷ್ಟು ಪದಾಧಿಕಾರಿಗಳು ಇಲ್ಲಿ ಬಂದಿರ್ತಾರೆ. ಅವರ ಹೆಸರು ಹೀಗಂತಿರುತ್ತದೆ: ಡಾಕ್ಟರ್ ಗುರುಪಾದ್ ದಾನಣ್ಣವರ್, ಬಸನಗೌಡ ಚಿಕ್ಕನಗೌಡರ್, ಸುರೇಶ್ ಪರ್ಗಣ್ಣವರ್, ಮಹಾಂತೇಶ್ ಹಿರೇಮಠ್, ಚಂದ್ರು ಮಾನೆ, ಡಾಕ್ಟರ್ ರಾಜು ಮೋರೆ, ಪುಂಡಲೀಕ್ ಸುನಗಾರ್, ರವೀಂದ್ರ ಹುಡೇದ್, ಮಂಜುನಾಥ್ ಮಣಿವಡ್ಡರ್, ಮಂಜುನಾಥ್ ಕುಲಕರ್ಣಿ. ಈ ಥರ ನಮ್ಮ ಎಲ್ಲ ಸದಸ್ಯತ್ವವನ್ನು ಆಯ್ಕೆ ಮಾಡಿಕೊಂಡು ನಾವು ಇವತ್ತು ಒಂದು ವ್ಯವಸ್ಥಿತವಾಗಿ ಒಂದು ಉದ್ದೇಶವನ್ನು ನಾವು ಮಾಡಿದ್ದೇವೆ. ಸುವರ್ಣ ಕರ್ನಾಟಕ ವೃತ್ತಿನಿರತ ಪತ್ರಕರ್ತರ ಸಂಘ ಈ ಜಿಲ್ಲಾ ಮಟ್ಟದಲ್ಲಿ ಮಾಡಬೇಕನ್ನೋದು ನಮ್ಮ ಎಲ್ಲ ಜನಗಳ ವತಿಯಿಂದ ಇವತ್ತು ನಾವು ಆಯ್ಕೆ ಮಾಡಿಕೊಂಡು ಇವತ್ತು ಎಲ್ಲ ನಮ್ಮ ಒಂದು ಸಭೆಯಲ್ಲಿ ನಿರ್ಣಯ ತೆಗೆದುಕೊಂಡಿದ್ದೇವೆ ಅಂತ ನಾನು ಹೇಳಲಿಕ್ಕೆ ನಾನು ಬಯಸ್ತೇನೆ.
ವೃತ್ತಿನಿರತ ಪತ್ರಕರ್ತರ ಸಂಘ ರಾಜ್ಯ ಮಟ್ಟದಲ್ಲಿ ನೋಂದಣಿಯಾಗಿದ್ದು, ಬೆಳಗಾವಿ ಜಿಲ್ಲೆಯ ವತಿಯಿಂದ, ರಾಜ್ಯದಲ್ಲಿ ಅತ್ಯಂತ ದೊಡ್ಡ ಜಿಲ್ಲೆಯಾಗಿರ್ತಕ್ಕಂಥ ಬೆಳಗಾವಿ ಜಿಲ್ಲೆಯ ವತಿಯಿಂದ ನಾವು ಜಿಲ್ಲಾ ಸುವರ್ಣ ಕರ್ನಾಟಕ ವೃತ್ತಿನಿರತ ಪತ್ರಕರ್ತರ ಸಂಘದ ಪದಾಧಿಕಾರಿಗಳ ರಚನೆ ಮತ್ತು ಅವರ ಸಭೆಯನ್ನು ಕರೆಯಲಾಗಿತ್ತು. ಈ ಒಂದು ಸಂಘಕ್ಕೆ ಸ್ಥಳೀಯವಾಗಿ ಒಂದು ಕಾರ್ಯಾಲಯವನ್ನು ಮಾಡಿಕೊಡಲಿಕ್ಕೆ ನಮ್ಮ ಪಡಗಣ್ಣವ್ರ ಸರು ಆಲ್ರೆಡಿ ಒಪ್ಕೊಂಡು ಈಗಾಗಲೇ ಅದು ಕಾರ್ಯರೂಪಕ್ಕೆ ತಂದಿದ್ದೀವಿ. ಆದರೆ ಈ ಒಂದು ಸಾಮಾಜಿಕ ಜಾಲತಾಣದ ಬಿಡಿ ಪತ್ರಕರ್ತರ ಒಂದು ಸಂಘಟನೆ ಆಗಬೇಕು ಜಿಲ್ಲೆಯಲ್ಲಿ ಅನ್ನುವಂಥದ್ದು ನಮ್ಮ ಉದ್ದೇಶ. ಅವರಿಗೆ ಇರ್ತಕ್ಕಂಥ ಸಮಸ್ಯೆಗಳ ಪರಿಹಾರಕ್ಕಾಗಿ ಮತ್ತು ಅವರ ಕೆಲಸ ಮಾಡೋದಕ್ಕೆ ಬೇಕಾಗ್ತಕ್ಕಂಥ ಎಲ್ಲ ಚಟುವಟಿಕೆಗೆ ಅನುಕೂಲತೆಗಳನ್ನು ಮಾಡಿಕೊಳ್ಳುವ ಸಲುವಾಗಿ ನಾವು ಈ ಒಂದು ಸಂಘವನ್ನು ಕಟ್ಟಿಕೊಂಡು, ಈ ಸಂಘದ ಮುಖಾಂತರ ಬರ್ತಕ್ಕಂಥ ಎಲ್ಲ ಸಮಸ್ಯೆಗಳನ್ನು ನಾವೆಲ್ಲರೂ ಒಟ್ಟಾಗಿ ಎದುರಿಸಬೇಕು ಅಂತಕ್ಕಂಥ ಒಂದು ಪ್ರತಿಜ್ಞೆಯ ಮೂಲಕ ಇವತ್ತಿನ ದಿನ ಈ ಸಂಘವನ್ನು ಇಲ್ಲಿ ಸ್ಥಾಪನೆ ಮಾಡಿದ್ದೀವಿ. ಅದರ ಒಂದು ಮೊದಲು ಸಭೆ ಮತ್ತು ಈ ಒಂದು ಸಂಘಟನೆಯ ಒಂದು ಕುರಿತು ನಮ್ಮದೇ ಆದಂಥ ಒಂದು ಉದ್ದೇಶಗಳನ್ನು, ಇದರ ಮೌಲ್ಯಗಳನ್ನು ಮತ್ತು ಇದರ ಒಂದು ಜನರಿಗೆ ಬೇಕಾಗ್ತಕ್ಕಂಥ ಒಂದು ಸುದ್ದಿಯನ್ನು ಮುಟ್ಟಿಸ್ತಕ್ಕಂಥ ಒಂದು ಮಾಧ್ಯಮ, ಇದು ಮಾಧ್ಯಮವಾಗಿ ನಾವು ಕೆಲಸ ಮಾಡಬೇಕಾದಂಥ ಒಂದು ಪರಿಸ್ಥಿತಿ ಇರೋದ್ರಿಂದ ಒಟ್ಟಾರೆ ಸಂಘಟನಾತ್ಮಕವಾಗಿ ನಮ್ಮ ಕೆಲಸ ಸಾಗಬೇಕು. ಬರ್ತಕ್ಕಂಥ ಸಮಸ್ಯೆಗಳನ್ನು ಎದುರಿಸೋದಕ್ಕೆ ನಾವು ಸಂಘಟನಾತ್ಮಕವಾಗಿ ನಾವು ಹೋರಾಡುವಂಥ ಒಂದು ಶಕ್ತಿ ತುಂಬೋ ಕೆಲಸ ಮಾಡಬೇಕಂತೇಳಿ ಇವತ್ತಿನ ದಿನ ಈ ಸಂಘವನ್ನು ನಾವು ನಿರ್ಮಿಸಿಕೊಂಡಿದ್ದೀವಿ. ಇದಕ್ಕೆ ನಾವೆಲ್ಲರೂ ಪದಾಧಿಕಾರಿಗಳು ಈ ಒಂದು ಉದ್ದೇಶಕ್ಕೆ ಬದ್ಧರಾಗಿದ್ದೇವೆ ಅಂತ ಹೇಳ್ತಾ ನಾವು ಈ ಸಂಘಟನೆಯನ್ನು ಮುಂದುವರ್ಸ್ಕೊಂಡಿದ್ದೀವಿ.